Break ನಂತರ ಮತ್ತೆ ಸ್ವಾಗತ. ಎರಡನೇ ಸ್ಟೋರಿ, ಸಿದ್ದುಗೆ ಮೂಡಾ ಸಂಕಷ್ಟ. ನೋಡಿ, ಒಂದ್ ಕಡೆ ಕುರ್ಚಿ ಕಿತ್ತಾಟ ನಡೀತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತ ಸಂಕಷ್ಟ. ಈಗ ಮೂಡಾದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಗೇನ್ ಸಿದ್ದರಾಮಯ್ಯ ಅವರಿಗೆ ಸಂಕಷ್ಟ ಎದುರಾಗಿದೆ. ಒಂದ್ ಕಡೆ ಈ ಕುರ್ಚಿ ಫೈಟ್ ಏನ್ ನಡೀತಾ ಇದೆ ಅದು ಒಂದು ಕಡೆ ಚರ್ಚೆ ಆಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯಗೆ ಸಾಲು ಸಾಲು ಸಂಕಷ್ಟ ಎದುರಾಗ್ತಾ ಇದೆ. ಸಂಕಷ್ಟದ ಮೇಲೆ ಸಂಕಷ್ಟ. ಒಂದ್ ಕಡೆ ಕುರ್ಚಿ ಫೈಟು, ಮತ್ತೊಂದ್ ಕಡೆ ಮುಡಾ ಕೇಸು. ಸಿಎಂ ಸಿದ್ದರಾಮಯ್ಯ ಬೆಂಬಿಡ್ತಾ ಇಲ್ಲ ಮುಡಾ ಹಗರಣ. ಯಾಕೆ ಅಂತ ಅಂದ್ರೆ ಸಿಎಂ ಪತ್ನಿಗೆ ನೋಟಿಸ್ ನೀಡೋದಕ್ಕೆ ಹೈಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಸಿಬಿಐ ತನಿಖೆ ಕೋರಿ ಸ್ನೇಹಮಯಿ ಕೃಷ್ಣ ಅವರು ಮೇಲ್ಮನವಿಯನ್ನ ಸಲ್ಲಿಸಿದ್ರು. ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ ಹಗರಣಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪತ್ನಿಗೆ ನೋಟಿಸ್ ಜಾರಿಗೊಳಿಸುವಂತೆ ಹೈಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಮೂಡಾದಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪತ್ನಿಗೆ ಹದಿನಾಲ್ಕು ನಿವೇಶನಗಳನ್ನ ಹಂಚಿಕೆಯಾದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಬಿಐ ತನಿಖೆಯನ್ನ ಕೋರಿ ಸಾಮಾಜಿಕ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಸಲ್ಲಿಸಿದ ಮೇಲ್ಮನವಿ ಅರ್ಜಿಯ ವಿಚಾರಣೆಯನ್ನ ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ವಿಚಾರಣೆಗೆ ಒಳಪಟ್ಟಿದೆ. ಆ ಸಂದರ್ಭದಲ್ಲಿ ಈ ತರದ ಒಂದು ಆದೇಶ ಬಂದಿದೆ. ಸಿಎಂ ಸಿದ್ದರಾಮಯ್ಯ ಅವರ ಪತ್ನಿಗೆ ನೋಟಿಸ್ ಜಾರಿಯಾಗದ ಹಿನ್ನೆಲೆಯಲ್ಲಿ ನೋಟಿಸ್ ಜಾರಿಗೊಳಿಸಿ ಅಂತ ಹೈಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಒಂದ್ ಕಡೆ ಕುರ್ಚಿ ಫೈಟು, ಮತ್ತೊಂದ್ ಕಡೆ ಮುಡಾ ಕೇಸು. ಅದಕ್ಕೆ ಹೇಳ್ತಾ ಇರೋದು ಸಂಕಷ್ಟದ ಮೇಲೆ ಸಂಕಷ್ಟ ಸಿಎಂ ಸಿದ್ದರಾಮಯ್ಯ ಅವರಿಗೆ. ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ಮೇಲ್ಮನವಿಯನ್ನ ವಿಚಾರಣೆ ನಡೆಸಲಾಗಿದೆ. ಸಿದ್ದರಾಮಯ್ಯ ಪತ್ನಿಗೆ ನೋಟಿಸ್ ಜಾರಿಯಾಗದ ಹಿನ್ನೆಲೆಯಲ್ಲಿ ನೋಟಿಸ್ ಕೊಡಿ ಅಂತ ಹೈಕೋರ್ಟ್ ಆದೇಶ ಹೊರಡಿಸಿದೆ. ತನಿಖೆಗೆ ರಾಜ್ಯಪಾಲರ ಅನುಮತಿಯನ್ನ ಪ್ರಶ್ನಿಸಿದಂತ ವಿಚಾರಣೆ ಆಗಿದೆ. ಸಿದ್ದರಾಮಯ್ಯ ಸಲ್ಲಿಸಿದ್ದಂತಹ ಮೇಲ್ಮನವಿ ಅರ್ಜಿ ವಿಚಾರಣೆಯ ಸಂದರ್ಭದಲ್ಲಿ ಈ ತರದ ಒಂದು ತೀರ್ಪು ಅಂದ್ರೆ ಆದೇಶ ಹೊರಬಿದ್ದಿದೆ. ನೋಟಿಸ್ ಜಾರಿಯಾಗದ ಪ್ರತಿವಾದಿಗಳಿಗೆ ಮತ್ತೆ ನೋಟಿಸ್. ನ್ಯಾಯಮೂರ್ತಿ ವಿ ಕಾಮೇಶ್ವರ ರಾವ್, ಸಿಎಂ ಜೋಶಿ ಪೀಠದಿಂದ ಬಂದಿರುವಂತಹ ಆದೇಶ ಇದು. ಆಮೇಲೆ ವಿಚಾರಣೆಯನ್ನ ಸೆಪ್ಟೆಂಬರ್ ನಾಲ್ಕಕ್ಕೆ ವಿಭಾಗೀಯ ಪೀಠ ಮುಂದೂಡಿಕೆ ಮಾಡಿದೆ. ಮುಡಾ ಹಗರಣ ರಾಜ್ಯ ರಾಜಕೀಯ ಸೇರಿದಂತೆ ಇಡೀ ದೇಶದಲ್ಲಿ ಭಾರೀ ಸಂಚಲನವನ್ನು ಸೃಷ್ಟಿಸಿತ್ತು. ಸಿಎಂ ಪತ್ನಿಗೆ ನೋಟಿಸ್ ನೀಡೋದಕ್ಕೆ ಈಗ ಹೈಕೋರ್ಟ್ ಆದೇಶ ಕೊಟ್ಟಿದೆ. ಸಿಬಿಐಗೆ ವಹಿಸುವಂತೆ ಕೋರ್ಟ್ ಮೊರೆ ಹೋಗಿದ್ದೀನಿ. ಮೈಸೂರಲ್ಲಿ ದೂರುದಾರ ಸ್ನೇಹಮಯಿ ಕೃಷ್ಣ ಈ ವಿಚಾರ ಹೇಳಿದ್ದಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಕೂಡ ನಡೀತಾ ಇದೆ. ಸಿಎಂ ಪತ್ನಿ ಪಾರ್ವತಿ ಪರ ಯಾರೂ ವಕಾಲತ್ತು ಹಾಕಿಲ್ಲ. ಪ್ರಕರಣ ಸಿಬಿಐಗೆ ಬೇಗ ಹೋಗಬಾರದು ಅಂತ ಪ್ಲಾನ್ ನಡೀತಾ ಇದೆ ಅಂತ ಸ್ನೇಹಮಯಿ ಕೃಷ್ಣ ಹೇಳಿದ್ದಾರೆ. ಬೇಕು ಬೇಕು ಅಂತಲೇ ವಕಾಲತ್ತು ಹಾಕದೆ ವಿಳಂಬ ಮಾಡ್ತಾ ಇದ್ದಾರೆ. ಸದ್ಯ ಕೋರ್ಟ್ ಹೊಸ ನೋಟಿಸ್ ಕೊಡೋದಕ್ಕೆ ಆದೇಶ ಕೊಟ್ಟಿದೆ. ಹೀಗಂತ ಮೈಸೂರಲ್ಲಿ ದೂರುದಾರ ಸ್ನೇಹಮಯಿ ಕೃಷ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಇವತ್ತು ಏನು ಸಿ ಬಿ ಐಗೆ ಇಪ್ಪ MUDA ಪ್ರಕರಣ ಕೊಡಬೇಕು ಅಂತ ಮೇಲ್ಮನವಿ ಸಲ್ಲಿಸಿ ಅದರ ವಿಚಾರಣೆ ಇತ್ತು. ಇವತ್ತು ವಿಚಾರಣೆ ನಡೆದ ಸಂದರ್ಭದಲ್ಲಿ ಎರಡನೇ ಆರೋಪಿ ಶ್ರೀಮತಿ ಪಾರ್ವತಿಯವರ ಸಂಬಂಧಪಟ್ಟ ಹಾಗೆ ಯಾವುದೇ ವಕೀಲರು ವಕಾಲತ್ತು ಆಗದೇ ಇರೋ ಕಾರಣ ಅವ್ರಿಗೆ ಮತ್ತೊಂದು ಮತ್ತೊಮ್ಮೆ ಅವರಿಗೆ ನೋಟಿಸ್ ಜಾರಿ ಮಾಡಿ ಅಂತ ಹೇಳಿದ್ರೆ ಹೊಸದಾಗಿ ಸ್ಟೆಪ್ಸ್ ತಗೊಳ್ಳಿ ಅಂತೇಳಿ ಮಾನ್ಯ ನ್ಯಾಯಾಲಯ ಸೂಚನೆ ಕೊಟ್ಟಿದೆ. ಸೊ ಆ ಪ್ರಕಾರ ಅವ್ರಿಗೆ ಒಂದು ಹೊಸದಾಗಿ ನೋಟಿಸ್ ಜಾರಿ ಮಾಡುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಸೊ ಅದಾದ ನಂತರ ಅದೇ ಈಗ ಸೆಪ್ಟೆಂಬರ್ ನಾಲ್ಕನೇ ತಾರೀಕಿಗೆ ವಿಚಾರಣೆ ದಿನಾಂಕವನ್ನು ನಿಗದಿ ಮಾಡಿದೆ. ಅವತ್ತು ವಾದ ವಿವಾದ ನಡೆದು ಒಂದು ಸಿ ಬಿ I ಕೊಡೋದ್ರ ಬಗ್ಗೆ ಒಂದು ಸೂಕ್ತ ಆದೇಶ ಮಾಡಬಹುದು ಅಂತ ನಿರೀಕ್ಷೆ ಇದೆ. ನಮ್ಮ ವಕೀಲರ ಮುಂದೆ ಏನು ಹೇಳ್ತಾರೆ ನೋಡಿಕೊಂಡು ಆ ಪ್ರಕಾರ ಅವ್ರಿಗೆ ನೋಟಿಸ್ ಜಾರಿ ಮಾಡುವಂಥ ಕೆಲಸ ಮಾಡ್ತೀವಿ. ಸರ್, ಖಂಡಿತವಾದ ಸರ್, ಈಗಾಗಲೇ ಹೇಳಿದಾಗೆ ಏನು ಐವತ್ತು ಐವತ್ತು ರೂಪಾಯಿ ನಿವೇಶನ ಪಡೆದರೆ ಎಲ್ಲ ನಿವೇಶನ ಕೂಡ ಆ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರಕ್ಕೆ, ಅಂದರೆ ಹಿಂದಿನ ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ವಾಪಸ್ ಬರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಂತ ಹಂತವಾಗಿ ಅದು ಬರುತ್ತೆ. ಈಗಾಗಲೇ.
ಸಂದೀಪ್ ನಮ್ಮ ಪ್ರತಿನಿಧಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂದೀಪ್, ಒಂದ್ ಕಡೆ ಏಕಸದಸ್ಯ ಪೀಠದಿಂದ ತಾತ್ಕಾಲಿಕ ರಿಲೀಫ್ ಸಿಕ್ಕಿತ್ತು, ಈಗ ಎಗೇನ್ ವಿಭಾಗೀಯ ಪೀಠದಿಂದ ಸಿಎಂ ಅವರ ಪತ್ನಿಗೆ ನೋಟಿಸ್ ಕೊಡೋದಕ್ಕೆ ಆದೇಶ ಬಂದಿದೆ. ಮುಂದೆ ಏನ್ ನಿರೀಕ್ಷೆ ಮಾಡ್ಬೋದು ನಾವು ಅಂತ ಸಂದೀಪ್?
ಪ್ರಭು, ಏನು MUDA ಹಗರಣದ ಕೇಸನ್ನ ಲೋಕಾಯುಕ್ತ ಸರಿಯಾಗಿ ತನಿಖೆಯನ್ನ ನಡೆಸ್ತಾ ಇಲ್ಲ ಅಂತ ಅನ್ನುವಂತ ಒಂದು ಆರೋಪ ಒಂದು ಆರೋಪಿಸಿ ಹೈಕೋರ್ಟ್ ವಿಭಾಗೀಯ ಪೀಠಕ್ಕೆ ಈ ಒಂದು ಪ್ರಕರಣವನ್ನ ಸಿಬಿಐ ತನಿಖೆ ನಡೆಸಬೇಕು ಅಂತ ಹೇಳಿ ದೂರುದಾರಾಗಿರ್ತಕ್ಕಂಥ ಸ್ನೇಹಮಯಿ ಕೃಷ್ಣರವರು ಅರ್ಜಿಯನ್ನ ಸಲ್ಲಿಸಿದ್ರು. ಆ ಅರ್ಜಿಯ ವಿಚಾರಣೆ ಇಂದು ನಡೀತಾ ಆ ವಿಭಾಗೀಯ ಪೀಠದಲ್ಲಿ ನಡೆದಿರ್ತಕ್ಕಂತಹದ್ದು. ಈ ಒಂದು ಇವತ್ತು ವಿಭಾಗೀಯ ಪೀಠ ವಿಚಾರಣೆ ಸಂದರ್ಭದಲ್ಲಿ ಸಿಎಂ ಪತ್ನಿಯಾಗಿರ್ತಕ್ಕಂಥ ಪಾರ್ವತಮ್ಮನವರಿಗೆ ಹೈಕೋರ್ಟ್ ಒಂದು ನೋಟಿಸ್ ಅನ್ನ ಕೂಡ ಕೊಟ್ಟಿರ್ತಕ್ಕಂಥದ್ದು. ಅಂದ್ರೆ ಈಗಾಗಲೇ ಈ ಒಂದು ಪ್ರಕರಣದ ನೋಟಿಸ್ ಹಿಂದೆಯೂ ಕೂಡ ಆ ಒಂದು ಇವರು ಯಾರು ಸಿಎಂ ಪತ್ನಿ ಆಗಿರ್ತಕ್ಕಂಥ ಪಾರ್ವತಮ್ಮನವ್ರಿಗೆ ಇಶ್ಯೂವನ್ನ ಮಾಡಿತ್ತು. ಆದ್ರೆ ಸಿಎಂ ಪತ್ನಿಯ ಪರವಾಗಿ ಇನ್ನೂ ಕೂಡ ಈ ಒಂದು ಪ್ರಕರಣದಲ್ಲಿ ಯಾರು ಕೂಡ ವಕಾಲತನ್ನ ಹಾಕದೇ ಇರುವಂತಹ ಹಿನ್ನೆಲೆಯಲ್ಲಿ ಇಂದು ಕೂಡ ಒಂದು ಹೊಸ ನೋಟಿಸ್ ಅನ್ನ ಕೂಡ ಹೈಕೋರ್ಟ್ ವಿಭಾಗೀಯ ಪೀಠ ಜಾರಿ ಮಾಡಿರ್ತಕ್ಕಂಥದ್ದು. ಅವರಿಗೆ ಒಂದು ನೋಟಿಸ್ ಅನ್ನು ಇಶ್ಯೂ ಮಾಡಿ ಅಂತ ಹೇಳಿ ಸೆಪ್ಟೆಂಬರ್ ನಾಲ್ಕಕ್ಕೆ ವಿಚಾರಣೆಯನ್ನ ಕೂಡ ಮುಂದೂಡಿರ್ತಕ್ಕಂಥದ್ದು. ಈ ಕುರಿತಾಗಿ ದೂರುದಾರ ಸ್ನೇಹಮಯಿ ಕೃಷ್ಣರವರು ಕೂಡ ಮಾಧ್ಯಮಗಳೊಂದಿಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಕೂಡ ಸಿಎಂ ಪತ್ನಿಯ ಹೆಸರಿನಲ್ಲಿ ಯಾರು ಕೂಡ ವಕಾಲತ್ ಆಗದೇ ಇರುವಂತಹ ಕಾರಣಕ್ಕೆ ಕಾರಣವೇ ಸಿ ಸಿಬಿಐಗೆ ಈ ಒಂದು ಪ್ರಕರಣವನ್ನ ವರ್ಗಾಯಿಸುವಂತಹ ವರ್ಗಾಯಿಸುವಂತಹ ನಿಟ್ಟಿನಲ್ಲಿ ವಿಳಂಬ ಸಾಧಿಸುವುದಕ್ಕಾಗಿ ಸಿಎಂ ಪತ್ನಿಯ ಹೆಸರಿನಲ್ಲಿ ಇನ್ನೂ ಕೂಡ ಯಾರು ಕೂಡ ವಕಾಲತ್ತನ್ನ ವಹಿಸಿಲ್ಲ. ಹೀಗಾಗಿ ಇವತ್ತು ಹೈಕೋರ್ಟ್ ಹೈಕೋರ್ಟ್ ವಿಭಾಗೀಯ ಪೀಠದಿಂದ ನೋಟಿಸ್ ಅನ್ನ ಜಾರಿ ಮಾಡಿದೆ. ನಮ್ಮ ವಕೀಲರ ಮೂಲಕ ಅವರಿಗೆ ನೋಟಿಸ್ ಅನ್ನ ತಲುಪಿಸುವಂತ ಕೆಲಸವನ್ನ ಮಾಡ್ತೇನೆ. ಈಗ ಇದ್ರೂ ಕೂಡ ಯಾವುದೇ ಕಾರಣಕ್ಕೂ ನಾನು ಈ ಒಂದು ಒಂದು ಏನು MUDA ಹಗರಣದಲ್ಲಿ ಕಾನೂನು ಹೋರಾಟವನ್ನ ನಿಲ್ಲಿಸೋದಿಲ್ಲ, ಅವರಿಗೆ ಶಿಕ್ಷೆಯನ್ನ ಕೊಟ್ಟೆ ಕೊಡಿಸ್ತೇನೆ ಅನ್ನುವಂತ ವಿಚಾರವನ್ನ ಮಾಧ್ಯಮಗಳೊಂದಿಗೆ ಹಂಚಿಕೊಂಡಿರ್ತಕ್ಕಂಥದ್ದು. ಇದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲೂ ಕೂಡ ಲೋಕಾಯುಕ್ತ ವರದಿ ಏನಿತ್ತು ಅದನ್ನ ತಿರಸ್ಕೃತಗೊಳಿಸಬೇಕು ಅಂತ ಹೇಳಿ ಅಲ್ಲೂ ಕೂಡ ಒಂದು ಮೇಲ್ಮನವಿಯನ್ನ ದೂರುದಾರಾಗಿರ್ತಕ್ಕಂಥ ಸ್ನೇಹಮಯಿ ಕೃಷ್ಣರವರು ಕೂಡ ಸಲ್ಲಿಸಿರ್ತಕ್ಕಂಥದ್ದು. ಅದರ ಅದರ ಒಂದು ವಿಚಾರಣೆ ಕೂಡ ಇದೇ ತಿಂಗಳ ಹದಿನೈದರಂದ್ರೆ ಮುಂದಿನ ಮಂಗಳವಾರದಂದು ಇರ್ತಕ್ಕಂತಹದ್ದು.
ಓಕೆ
ಆ ಒಂದು ಸಂದರ್ಭದಲ್ಲಿ ಆ ಒಂದು ಲೋಕಾಯುಕ್ತ ಏನು ಪರ ವಕೀಲರಿದ್ದಾರೆ, ಅವರು ಕೂಡ ಒಂದು ವಾದವನ್ನ ಮಂಡಿಸ್ಲಿಕ್ಕೆ ಹೈಕೋರ್ಟ್ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಒಂದು ಕಾಲಾವಕಾಶವನ್ನ ಕೊಟ್ಟಿರ್ತಕ್ಕಂಥದ್ದು.
ಓಕೆ Okay
ಸೆಪ್ಟೆಂಬರ್ ಹದಿನೈದನೇ ಈ ಇದೇ ತಿಂಗಳ ಹದಿನೈದರಂದು ಲೋಕಾಯುಕ್ತ ಆ ವಕೀಲರು ಒಂದು ವಾದವನ್ನ ಮಂಡಿಸಿರ್ತಕ್ಕಂಥದ್ದು. ಆ ಒಂದು ಆ ಒಂದು ದಿನ ಕೂಡ ಲೋಕಾಯುಕ್ತ ವರದಿಯನ್ನ ತಿರಸ್ಕೃತಗೊಳಿಸಿ ನನಗೆ ನ್ಯಾಯ ಸಿಗುತ್ತೆ, ಮುಡಾ ಒಂದು ಹಗರಣದಲ್ಲಿ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಯಾರೆಲ್ಲ ಸೈಟ್ ಗಳನ್ನ ಪಡ್ಕೊಂಡಿದ್ದಾರೆ ಆ ಎಲ್ಲ ಸೈಟ್ ಗಳನ್ನ ಮುಡಾಗೆ ವಾಪಸ್ ಕೊಡಿಸುವಂತ ನಿಟ್ಟಲ್ಲಿ ನಾನು ಸಫಲರಾಗ್ತೀನಿ ಅನ್ನುವಂತ ವಿಶ್ವಾಸವನ್ನ ಕೂಡ ಮಾಧ್ಯಮಗಳೊಂದಿಗೆ ಈಗ ದೂರದಾಗಿರ್ತಕ್ಕಂಥ ಸ್ನೇಹಮಯಿ ಕೃಷ್ಣ ಅವರು ಹಂಚ್ಕೊಂಡಿರ್ತಕ್ಕಂಥದ್ದು.
okay
Prabhu.
thank you thank you Sandeep.